ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Health Information in Kannada YouTube channel. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಮೆಲಾಗ್ಲೋ ನ್ಯೂ ಕ್ರೀಮ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಹಾಗೂ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತು ಈ ವಿಡಿಯೋ ನೋಡಿದ ಮೇಲೆ ಈ ವಿಡಿಯೋ ಕೆಳಗಡೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ನೋಡಿ, ಈ ಮೆಲಾಗ್ಲೋ ಕ್ರೀಮ್ ಅನ್ನೋದು ಅಬೌಟ್ ಕಂಪ್ನಿದು 15 ಗ್ರಾಮ್ ಇರುತ್ತದೆ. ಇದು ಸ್ಕಿನ್ ಬ್ರೈಟ್ನಿಂಗ್ ಆ್ಯಂಡ್ ಲೈಟ್ನಿಂಗ್ ಆಗಿ ಮಾಡುತ್ತದೆ. ಇದರ ಪ್ರೈಸ್ ನೋಡಿ, ತುಂಬ ಕಾಸ್ಟ್ಲಿ ಇದೆ ಇದು. 15 ಗ್ರಾಮಕ್ಕೆ 402 ರೂಪಾಯಿ ಇದೆ ನೋಡಿ. ಇದರ ಉಪಯೋಗ ಮುಖದ ಮೇಲೆ ಕಪ್ಪು ಕಲೆಗಳಾಗಿದ್ದರೆ ಅಥವಾ ಮುಖದ ಮೇಲೆ ಗುಳ್ಳೆಗಳಾಗಿದ್ದರೆ, ಮುಖವು ತುಂಬ ಇಚ್ಚಿಂಗ್ ಆಗ್ತಾಯಿದ್ದರೆ ಅಥವಾ ಬರ್ನಿಂಗ್ ಆಗ್ತಾಯಿದ್ದರೆ, ಮುಖದ ಮೇಲೆ ಬಂಗು ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಈ ಕ್ರೀಮನ್ನು ಉಪಯೋಗ ಮಾಡುತ್ತಾರೆ. ಒಟ್ಟಿನಲ್ಲಿ ನಿಮ್ಮ ಮುಖದ ಕಾಂತಿ ಹೆಚ್ಚಿಸಲು ಅಥವಾ ನಿಮ್ಮ ಮುಖ ಅಥವಾ ನಿಮ್ಮ ಫೇಸ್ ಸುಂದರವಾಗಿ ಕಾಣಲು ಈ ಕ್ರೀಮನ್ನು ಉಪಯೋಗ ಮಾಡುತ್ತಾರೆ. ಈ ಕ್ರೀಮನ್ನು ದಿನಕ್ಕೆ 2 ಬಾರಿ ಅಥವಾ 1 ಬಾರಿ ಉಪಯೋಗ ಮಾಡಬಹುದು. ನೋಡಿ, ಈ ಕ್ರೀಮ್ ನಿಮ್ಮ ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ನಿಮ್ಮ ಮುಖವನ್ನು ಬಿಸಿ ನೀರಿನಿಂದ ಸ್ವಚ್ಛವಾಗಿ ತೊಳೆದುಕೊಂಡು ಆನಂತರ 5 ನಿಮಿಷ ಬಿಟ್ಟು ಈ ಕ್ರೀಮನ್ನು ನಿಮ್ಮ ಮುಖದ ಮೇಲೆ ಹಚ್ಚಬಹುದು. ಈ ಪ್ರೋಸೆಸ್ಸನ್ನು 15ರಿಂದ 1 ತಿಂಗಳವರೆಗೆ ಮಾಡುತ್ತಾ ಬಂದರೆ ನಿಮ್ಮ ಫೇಸ್ ತುಂಬ ಸುಂದರವಾಗಿ ಕಾಣಲು ಈ ಕ್ರೀಮ್ ಹೆಲ್ಪ್ಫುಲ್ ಆಗುತ್ತೆ ಎಂದು ಹೇಳುತ್ತಾ ಈ ವಿಡಿಯೋನು ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.